ಯಾವಾಗಲೂ ಸಪ್ಕಿರ್ತಿದ್ರೆ ಎಲ್ಲ ನಗ್ನಗ್ತಾ ಇರ್ಲ, ಜೀವನದಲ್ಲಿ ಖುಷಿಯಾಗಿರ್ಬೇಕು ಯಾವಾಗ್ಲೂ.
ಸರಿ ಆಯ್ತು.
ಬಾಜೆ, ಸ್ವಲ್ಪ ಬೈಕ್ ಬೇಕಿತ್ತು.
ಬೈಕ ಏನಕ್ಕ?
ಏನೋ ಒಂದ್ ಒಳ್ಳೆ ಕೆಲ್ಸಕ್ಕೆ ಹೋಯ್ತಾನೆ, ಎಲ್ಲಿಗೆ ಅಂತ ಕೇಳ್ಬೇಡಿ, ಕೊಡಿ.
ತಗಪ್ಪ ಆಯ್ತು. ನೀವ್ ಹೋಗೋ ಒಳ್ಳೆ ಕೆಲಸ ಒಳ್ಳೇದಾಗ್ಲಿ ಆಯ್ತಾ? ಯಾವಾಗ ನಗ್ನಗ್ತಾ ಖುಷಿ ಖುಷಿಯಾಗಿರ್ಬೇಕು ನೀನು ಆಯ್ತಾ? ಏನಾಯ್ತು ಅಂತ ನಗ್ನಗ್ತಾ ಬಂದ್ ಹೇಳು.
ಆಯ್ತು.
ಸರಿ ಆಯ್ತು. ಅಲ್ಲೇ ನಗ್ನಗ್ತಾ ಇರ್ಬೇಕು ಹಂಗ.
A few moments later.
ಇದು ಏನಾಯ್ತು ನಾ ಏನ್ ಹೇಳ್ತೀನಿ ನಿನ್ಗೆ, ನೀವ್ ಹೋಗಿದ್ ಕೆಲ್ಸ ಏನಾರ ಆಗಿರ್ಬಿಡ್ಸು, ನಗ್ನಗ್ತಾ ಹೇಳು, ಖುಷಿ ಖುಷಿಯಿಂದ ಹೇಳು.
ಅದು
ಹಿಂಗ ಹಿಂಗ ಹೇಳ್ಬೇಕು ನೀನು.
ಹೋಗಿದ್ ಕೆಲ್ಸ ಒಳ್ಳೇದೇ ಆಯ್ತು. ಬೈಕ್ ಇಸ್ಕೋಗಿದ್ನಲ್ಲ, ಬತ್ತಿದ ಆಕ್ಸಿಡೆಂಟ್ ಆಗೋಯ್ತು.
ನಗಡು ಜೀವನದಲ್ಲಿ ನಗಡ್ತಾ ಇರ್ಬೇಕು.
ಎಷ್ಟ್ ಖರ್ಚಾಯ್ತಂತ?
20,000 ಕೇಳ್ತಾವ್ರೆ.
ಇದೇಕಮ್ಮೆ?
ಇದೇಕಂದ್ರ ಹಳೆದಾಗ ಎಲ್ಲ ಹರ್ದೋಗೋ ಉಟ್ಕೊಳಕ್ ಆದ್ದೇವನ ತಗೋ, ಕಾಲಿಗೆ ಎಸ್ಬಿಟ್ ಬರೋಗಿ.
ಇವೆಲ್ಲ ರೇಷ್ಮೆ ಸೀರೆ ತಾನೆ?
ಹ್ಮ್.
ಏ, ಕಾವಲಿಗೆ ಯಾಕೆ ಎಸ್ತಾರೋ? ಮೈಸೂರಲ್ಲಿರೋ ಕಾಂಚೀಪುರಂಗೆ ಹೋಯ್ತು ನೀರು.
ಅಲ್ಲಿಗೇನಿಕೆ?
ಅಲ್ಲಿಗೇನಕ್ಕೆ ಅಂದ್ರ?
ಹೌದಾ, ಹಳೆ ಸೀರೆಗಳು ಕೊಟ್ರ ಹೊಸ ಸೀರೆಗಳು ಕೊಟ್ರ? ಹಂಗಾರೆ ಇವೆಲ್ಲಾನು ಕೊಟ್ಬಿಟ್ಟು ನಂಗೆ ಒಂದ್ ಹೊಸ ಸೀರೆ ತಗೊಬನ್ನಿ.
ಏ, ನೀನಿರೋ ಮೂರಡಿಗೆ ಸೀರೆ ಬೇರೆ ಕೇಳು, ಹೋಗು ಹಳೆ ನೈಟಿ ಯಾಕ ಕಾಲ ಕಳಿ.
ಬರೀ ಇಂಥದೇ.
ಬಾಸ್.
ನಮಸ್ಕಾರ ಬಾಸ್, ನಾನು ಒಬ್ಬನಿಗೆ 10,000 ರೂಪಾಯಿ ದುಡ್ಡು ಕೊಟ್ಟಿದ್ದೆ, ಎಷ್ಟೇ ಕೇಳಿದ್ರು ವಾಪಸ್ ಕೊಡ್ತಿಲ್ಲ. ನೀವು ಒಂದು ಸ್ವಲ್ಪ ವಸೂಲಿ ಮಾಡ್ಕೊಡ್ಬೇಕಿತ್ತು.
ಯಾರವನು? ನಡಿ ತೋರ್ಸ್.
ನಾ ಬರೋಕ್ಕಾಗಲ್ಲ ಬಾಸ್, ಅವ್ನು ನನ್ನ ಚಡ್ಡಿ ದೋಸ್ತೆ. ಅವ್ನು ಎಲ್ಲೆಲ್ಲಿ ಇರ್ತಾನೆ ಅಂತ ಇನ್ಫಾರ್ಮೇಶನ್ ಕೊಡ್ತೀನಿ, ನೀವು ವಸೂಲಿ ಮಾಡ್ಕೊಡಿ.
ಹೋಗೋಣ ಬಾಸ್.
ಬಾಸ್, ಅಲ್ಲಿ ಬರ್ತಿದ್ದಾನಲ್ಲ ಅವನೇ.
ಇವನ ಹತ್ರ 1 ರೂಪಾಯಿನೂ ಇಲ್ವಲ್ಲ.
ಅವನ್ ಮೇಲ್ಗಡೆ ಎಲ್ಲ ದುಡ್ಡಿಟ್ಕೊಳ್ಳ ಬಾಸ್, ಒಳಗ್ ಚಡ್ಡಿಲಿ ಇರ್ತದ ನೋಡಿ. ಸಿಕ್ತಾ?
ನಿನ್ ಚಡ್ಡಿ ದೋಸ್ತ ಚಡ್ಡಿನೇ ಹಾಕಿಲ್ಲ.
No, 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 no.
<laughs>
1000 ರೂಪಾಯಿ ಫೈನ್ ಕಟ್ಟು.
1000 ರೂಪಾಯಿ? ಸರ್, ಹೆಲ್ಮೆಟ್ ಹಾಕಿನಿ, 1000 ರೂಪಾಯಿ ಕಟ್ಲೆ.
ನಿನ್ನ ಯಾವನ ಹೆಲ್ಮೆಟ್ ಕಟ್ಟು ಅಂತನ್ನ? ಚಳಿಗಾಲ ಕಣಪ್ಪ ಇದು, ಜರ್ಕಿ ಹಾಕೊಂಡ್ ಬೈಕ್ ಓಡ್ಸು. ಶೀತ ಆಗಿ ನೆಗಡಿಯಾಗಿ ಜ್ವರ ಬಂದ್ ನಿಗರ್ಕೊಬಿಟ್ರ ಯಾರು ಹೊಣೆ? ಕಟ್ಟು.
ಏ ಕುಲೆ,
ಏನ್ರಿ?
ಹೊಟ್ಟೆ ಹಸಿತದ, ಊಟ ತಗೋಬಾ. ಬೇಗ ಬೇಗ ತಗೋಬಾ, ಹೊಟ್ಟೆ ಹಸಿತದ ನಂಗೆ.
ಅಯ್ಯೋ, ಒಂದ್ ಸ್ವಲ್ಪ ಹಾಕ್ಬಿಟ್ಟಿದೀನಿ, ಏನಾರ ಅನ್ಕೋತಾರ ಏನೋ. ಇನ್ನೊಂದ್ ಸ್ವಲ್ಪ ಹಾಕೊಡ್ತೀನಿ. ರೀ, ಇನ್ನೊಂದ್ ಸ್ವಲ್ಪ ಅನ್ನ.
ಬೇಡ ಕಣೆ.
ರೀ, ಸ್ವಲ್ಪ ತಗೊಳ್ಳಿ.
ಸ್ವಲ್ಪ ಬೇಡ ಕಣೆ.
ಯಾರ್ಯಾರು ಕೊಡಿ ಮಂದ.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
What happened?
ಅದ್ಯಾಕ್ ಲುಂಗಿ ಕಟ್ಕೊಂಡ್ ಕಮಂಗಿ ತರ ಆಡ್ತಿದ್ಯಾ?
ವಾಟ್? ಲುಂಗಿನ ಅಷ್ಟು ಲೈಟ್ ಆಗಿ ತಗೊಂಡ್ಬಿಟ್ಟಿದ್ಯಾ ನೀನು? ಲುಂಗಿ ಅಂದ್ರೆ ಏನ್ ಅನ್ಕೊಂಡ್ಬಿಟ್ಟಿದ್ಯಾ? ಫುಲ್ ಕಟ್ಟಿದ್ರೆ ಲುಂಗಿ, ಇಷ್ಟೇ ಎತ್ತಿದ್ರೆ 3/4, ಇಷ್ಟೇ ಎತ್ತಿದ್ರೆ ಬರ್ಮುಡ. ಹಂಗೆ ಎತ್ತಿ ಸ್ಟೈಲ್ ಆಗಿ ಕಟ್ದ ಅಂದ್ರೆ ಫುಲ್ ಏರ್ ಕಂಡೀಷನ್. ಹಾಸಿಗೆ ಇಲ್ವಾ ಹಂಗೆ ಹಾಸ್ಕೊಂಡ್ಬಿಡ್ಬೋದು, ಬೆಡ್ಶೀಟ್ ಇಲ್ವಾ ಹೊತ್ಕೊಂಡ್ಬಿಡ್ಬೋದು, ಗದ್ದೆ ಕಡೆ ಹೋದ್ರೆ ಗಂಡ ಹೆಂಡತಿ ರೊಮ್ಯಾನ್ಸ್ ಮಾಡ್ಬೋದು,
ಕುತ್ತಿಗೆ ಬಿಗಿದು ನೇಣು ಹಾಕ್ಬೋದು.
ಯಪ್ಪ.
ಅಕ್ಕಾರ, ತಿನ್ನಾಕ ಒಂದ ಒಂದ್ ಪೀಸ್ ಕಲ್ಲಂಗಡಿ ಹಣ್ಣು ಕೊಡ್ರಿ, ಹೊಟ್ಟಿ ಬಾಳ ಹಸ್ದೈತಿ. ರೊಕ್ಕ 1 ರೂಪಾಯಿ ಇಲ್ರಿ ನನ್ ಕಡೆ.
ಕಾಸಿಲ್ಲ ಅಂದ್ರೆ ಮಣ್ ತಿನ್ಬೇಕು.
ಅರೆ ಮೇರಿ ಲಡ್ಕಿ, ನಿನ್ನಂತವ್ರು ಇನ್ನೂ ಈ ದೇಶದಲ್ಲಿ ಇದಾರ?
ಮಣ್ ತಿನ್ಬಾರ್ದು.
ನಾವ ಬೆಳೆಸಿದ್ ಕಲ್ಲಂಗಡಿ ರೀ ಅದ.
ಬೆಳೆಸಿದಲ್ಲ, ಬೆಳೆದಿದ್ದು.
ಏ ಇಲ್ ಬೇ ಹಡ್ದವ, ನಾನು ಮತ್ ನಮ್ಮ ಅಂಕಲ್ ಇಬ್ರು ಸೇರಿ ಮುಂಜಾನೆ ಒಂದ್ ಕಡ ಸಂಜಿಗ್ ಒಂದ್ ಕಡ ನೀರ್ ಹಾಕಿ ಬೆಳೆಸೇವ ಅದನ್ನ.
ಅಂಕಲ್ ಹೊಡಿತೀನಿ.
ನಮ್ಮ ಅಂಕಲ್ನ ಹೊಡಿತೀರಿ? ಅಂಕಲ್ ಬರ್ರಿ ಹೊರಗೆ. ಅಂಕಲ್, ನೀ ಅಂಟಿ ಯಾವಾಗ ಆದ್ಯೋ ಮಾರಾಯ? ಹೋಗ್ಲಿ, ನಿಮ್ ಮಗಗಾರ ಕೇಳಸ್ರಿ ಅಂಟಿ. ಏ ಸಾರಿ ಅಂಕಲ್. ಅಲ್ಲ, ಅವನವನ ಅಂಕಲ್ಗೆ ಮಗ ಅದನ, ಮಗಳಲ್ಲಿನ್ ಬಂದ್ಲೆ? ಯಪ್ಪೋ, ಇವ್ರ ಅಂತರ್ ಮಂತರ್ ಜಂತರ್ ಜುಮ್ ಜುಮ್ ನೀರ್ ಕುಡ್ದಾರ.
ನಾನು ಕಂಡು ಹಿಡಿದಿರೋ ಅಂತರ್ ಮಂತರ್ ಜಂತರ್ ಜುಮ್ ಜುಮ್ ಔಷಧಿ.
ನಿಂದೇನೈತಪ್ಪ ಸಮಸ್ಯೆ?
ಅದಮ್ಮ, ಕಿಪಿದ್ ಬ್ರೇಕಪ್ ಆಗೈತಲ್ಲ, ಆ ಕೇಸ್ನ ನೀನ ಹೆಂಗಾರ ಮಾಡಿ ತಗೊಂಡ ಕೋರ್ಟ್ ಒಳಗ್ ವಾದ ಮಾಡಿ ಕಿಪಿಗೆ ಏನ್ರ ನ್ಯಾಯ ಕೊಡ್ಸ್ಬೇಕ. ನಿನ್ ಕೈಲಿ ಆಗ್ಲಿಲ್ಲ ಅಂದ್ರೆ ಹೇಳ, ನಾ ವಾದ ಮಾಡಿ ನಾ ಕಿಪಿಗ್ ನ್ಯಾಯ ಕೊಡಿಸ್ತೇನೆ.
ಏನು ಅವ್ನು ದೊಡ್ಡ ಅವನು, ಬೋಸಡಿಕೆ ABCD ಬರದಲ್ಲ ನಿನಗೆ.
Me not telling ABCD ಮಾಮ, 12th pass. I am telling ABCD. Video ನೋಡಕ್ ಕುಂತವ್ರ ಎಲ್ಲ ಓಡ್ ಹೋಗಿಂಗೆ. ಕಿಪ್ಪಿ, ನಿನ್ ಸಂಬಂಧ ಮಾಮ ನನ್ ಮಾನ ಮರ್ಯಾದೆ ಎಲ್ಲ ತೆಗ್ಯಾಕುಂತಾನೆ.
ನಿಂಗೆ ಮಾನ ಮರಿ ಕಲಿಯೋ ಕೆಲಸ ನಾವೇನ್ ಮಾಡಿದೀವಿ?
ಗೊತ್ತಿಲ್ಲ ನಿನಗೆ, ಏನೋ ಮಾಡಿ ನೀನ್. ನನಗ ಅಂತಿ, ನಿನ್ ಸಂಬಂಧ ಏನೇನ್ ಮಾಡಿಲ್ಲ ನಾನು.
ನೀ ನನಗ್ ಏನ್ ಮಾಡಿದ್ದೆ? ಆನ್ಸರ್ಗೆ ಉತ್ತರ ಕೊಡ್ ನೋಡೋಣ.
ಆನ್ಸರ್ಗೆ ಹೆಂಗ್ ಉತ್ತರ ಕೊಡ್ಲಿ ಕಿಪ್ಪಿ? ಕ್ವಶನ್ ಕೇಳಿದ್ರೆ ಪರ್ಫೆಕ್ಟ್ ಆಗಿ ಇಂಗ್ಲಿಷ್ ಒಳಗ ಉತ್ತರ ಕೊಡ್ತಿದ್ದೆ ನಿನಗೆ.
ABCD ಬರಲಿ ನನ್ನ ಮಗ್ಗ.
ಯಪ್ಪ ಮಾಮ, ಗೊತ್ತಾಯ್ತ್ ಬಿಡಪ್ಪ. ನಾಲ್ಕು ಅಕ್ಷರ ಇಂಗ್ಲಿಷ್ ಒಳಗ ಟಾಕಿಂಗ್ ವಿತ್ I am ಕಿಪಿ.
ನಾಲ್ಕು ಅಕ್ಷರ ಕಲಿಯೋಕ್ ಯೋಗ್ಯತೆ ಇಲ್ದಿರೋ ನೀನೇ ಎಷ್ಟ್ ಮಾತಾಡಿದ್ರೆ, ಡಬಲ್ ಡಿಗ್ರಿ ಮಾಡ್ಕೊಂಡಿರೋ ನಾನ್ ಇನ್ನೆಷ್ಟ್ ಮಾತಾಡ್ಬೇಕು? You illiterate.
You illiterate fool ಅಂದ್ರೆ ಏನ್ ಮಾಮ?
ಒಂದ್ ಬಂದೂಕಲ್ಲ, 100 ಪಿರಂಗಿನ ಅಡ್ಡ ಬಂದ್ರು ನನ್ ತಡೆದು ನಿಲ್ಸಕ್ಕಾಗಕ್ಕಿಲ್ಲ.
ಓ ಬೈ, ಕಾಸು ಕೊಡಿ.
ಕಾಸ ಏನಕ್ಕೆ?
ಈಗ ಒಳಗಡೆ ಏನಕ್ಕೆ ಹೋಗಿದ್ದು?
ಒಂದ ಮಾಡಕ್ ಹೋಗಿದ್ದೆ.
ಅದಕ್ಕೆ ಕಾಸು ಕೊಡಿ.
ಬೈ, ನಾ ಇಲ್ಲಿ ಒಂದ ಮಾಡಿಲ್ಲ.
ಅರೆ ಬೈ, ನೀವು ಒಳಗಡೆ ಏನಕ್ಕೆ ಹೋಗಿದ್ದು?
ಒಂದ ಮಾಡಕ್ ಹೋಗಿದ್ದೆ.
ಅದಕ್ಕೆ ಕಾಸು ಕೊಡಿ.
ತೋ, ಇವ್ರಿಗೆ ಹೆಂಗಪ್ಪ ಹೇಳೋದು? ಬೈ, ಡಾಕ್ಟ್ರ್ ಯೂರಿನ್ ತಗೊಬನ್ನಿ, ಟೆಸ್ಟ್ ಮಾಡ್ಬೇಕು ಅಂತ ಹೇಳಿದ್ರು. ಅದಕ್ಕೆ ಇಲ್ಲಿ ಒಂದ ಮಾಡ್ತೇನೆ, ಬಾಟ್ಲಿಗೆ ಹೋಯ್ಕೊಂಡಿನಿ. ಬೇಕಾ?